ಓ ನಾನು ಅಡ್ವೊಕೇಟ್ ಸೋಮನಾಥ್. ಇವತ್ತು ನಾವು ಒಂದು ಅತ್ಯಂತ ಪ್ರಮುಖವಾದಂತಹ ಕೇಸ್ನ ಬಗ್ಗೆ ಚರ್ಚಿಸ್ತಾ ಇದ್ದೇವೆ. ಅದರ ಹೆಸರು Prajwal Revanna case. Prajwal Revanna ನಮ್ಮ ಭಾರತದ ಲೋಕಸಭೆಯ ಸದಸ್ಯರಾಗಿದ್ದರು. ಅವರ ಮೇಲೆ ಆರೋಪಗಳು ಬಂದ ಕಾರಣ ಈ ಪ್ರಕರಣ ನಡೆಯಿತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊನ್ನೆ ಆಗಸ್ಟ್ನಲ್ಲಿ ತೀರ್ಪು ಹೊರಬಂದಿತು ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ. ಒಂದೇ ಒಂದು ವರ್ಷದಲ್ಲಿ ಅತ್ಯಂತ ತೀವ್ರವಾಗಿ ತೀರ್ಪು ಹೊರಬಂದಿದ್ದು ಸಹ ಒಂದು ವಿಶೇಷ. Prajwal Revanna versus the state. ಯಾವುದೇ criminal ಕೇಸ್ನಲ್ಲಿ ಆರೋಪಿಯ ವಿರುದ್ಧ ಸ್ಟೇಟ್ ಕೇಸನ್ನು ನಡೆಸುತ್ತೆ. ಈ ಪ್ರಕರಣದಲ್ಲಿ ಆರೋಪಿ ಆರೋಪಿ ಅಂದರೆ ಅಕ್ಯೂಸ್ಡ್, ಅಕ್ಯೂಸ್ಡ್ನ ಮೇಲೆ ಹೊರೆಸಿದ ಆರೋಪಗಳೇನು? Section three hundred and seventy six two K of I P C. ಇವೆಲ್ಲ ಸೆಕ್ಷನ್ಸು I P ಸಿವೆ. ಇದು ಒಂದು ಮಾತ್ರ ಲಾಸ್ಟ್ ಎಂಟನೇದ್ದು section sixty six E of I T Act, information technology. ಮೊದಲೇದ್ದು ಮೊದಲೇ ಆರೋಪ section three hundred seventy six two K ಅಂತರ್ಗತ. ಈ ಆರೋಪ ಏನು ಅಂತಂದ್ರೆ, ತನ್ನ ಅಧೀನದಲ್ಲಿರುವ ಮಹಿಳೆಯ ಮೇಲೆ ಬಲಾತ್ಕಾರ ಮಾಡಿದ್ದು. ಇದಕ್ಕೆ ಜೀವಾವಧಿಯವರೆಗೆ ಶಿಕ್ಷೆಯನ್ನು ಕೊಡಲು ಈ ಸೆಕ್ಷನ್ನ ಅಂತರ್ಗತ ಅವಕಾಶವಿದೆ. ಮತ್ತು ಎರಡನೇ ಆರೋಪ three hundred and seventy six two N ಅಂತರ್ಗತ. ಈ ಟೂ ಕೆನ ಅಂತರ್ಗತ ಮಾಡಿದ ಬಲಾತ್ಕಾರವನ್ನು ಪದೇ ಪದೇ ಮಾಡುವುದು ಮತ್ತೊಂದು ಅಪರಾಧವೆನಿಸಿಕೊಳ್ಳುತ್ತದೆ ಟೂ ಎನ್ ಅಂತರ್ಗತ. ಅದಕ್ಕೂ ಸಹ ಜೀವಾವಧಿವರೆಗೆ ಶಿಕ್ಷೆಯನ್ನು ಕೊಡಲು ಅವಕಾಶವಿದೆ. ಇನ್ನು ಮೂರನೆಯ ಆರೋಪ section three hundred fifty four ಎನ ಅಂತರ್ಗತ ಸೆಕ್ಸುವಲ್ ಹರಾಸ್ಮೆಂಟ್, ವಿವಿಧ ತೆರನಾದ ಲೈಂಗಿಕ ಪ್ರಚೋದನೆ, ಅದಕ್ಕಾಗಿ ಮೂರು ವರ್ಷಗಳವರೆಗೆ ಶಿಕ್ಷೆಯನ್ನು ಕೊಡಲು ಅವಕಾಶವಿದೆ three hundred fifty four ಎನ ಅಂತರ್ಗತ. ಮತ್ತು section three hundred fifty four ಬಿನ ಅಂತರ್ಗತ ಒಬ್ಬ ಮಹಿಳೆಯನ್ನು ವಿವಸ್ತ್ರಳಾಗುವಂತೆ ಒತ್ತಾಯಪೂರ್ವಕ ಹೇಳುವುದು ಅಷ್ಟೇ ಅಲ್ಲ, ಅವಳು ವಿವಸ್ತ್ರಳಾಗುವಂತೆ ಮಾಡುವುದು, ಇದು section three hundred fifty four B ಅಂತರ್ಗತ ಅಪರಾಧ ಅನ್ನಿಸಿಕೊಳ್ಳುತ್ತೆ. ಇದಕ್ಕೆ ಮೂರರಿಂದ ಏಳು ವರ್ಷಗಳವರೆಗೆ ಶಿಕ್ಷೆ ಇದೆ.
ಮತ್ತು section three hundred fifty four C ಅಂತರ್ಗತ ಲೈಂಗಿಕ ಕ್ರಿಯೆಯಲ್ಲಿರುವ ವ್ಯಕ್ತಿಯ ಚಿತ್ರಗಳನ್ನು ಅವರ ಅನುಮತಿ ಇಲ್ಲದೆಯೇ ತೆಗೆದುಕೊಳ್ಳುವುದು ಅಪರಾಧವೆನ್ನಿಸಿಕೊಳ್ಳುತ್ತದೆ section three hundred fifty four C ಅಂತರ್ಗತ. ಇದಕ್ಕಾಗಿಯೂ ಸಹ ಮೂರು ವರ್ಷಗಳವರೆಗೆ ಶಿಕ್ಷೆ ಇದೆ. ಮುಂದೆ ಆರನೇ ಆರೋಪ ಸೆಕ್ಷನ್ ಫೈವ್ ಹಂಡ್ರೆಡ್ ಆ್ಯಂಡ್ six ಅಂತರ್ಗತ. Section five hundred and six of I P C ಅಂತರ್ಗತ ಬೆದರಿಕೆ, ಕ್ರಿಮಿನಲ್ ಬೆದರಿಕೆ ಮಾಡುವುದು. Section two hundred and one of I P C ಅಂತರ್ಗತ ಸಾಕ್ಷಿಗಳ ನಾಶ ಮಾಡುವುದು. ಕ್ರಿಮಿನಲ್ ಬೆದರಿಕೆಗೆ ಎರಡು ವರ್ಷಗಳವರೆಗೆ ಶಿಕ್ಷೆ, ಸಾಕ್ಷ್ಯನಾಶಕ್ಕೆ ಮೂರರಿಂದ ಏಳು ವರ್ಷಗಳವರೆಗೆ ಶಿಕ್ಷೆ ಮತ್ತು ಕಡೆಯದಾಗಿ section sixty six E of Information Technology Act ಇದರ ಅಂತರ್ಗತ ಒಪ್ಪಿಗೆ ಇಲ್ಲದೆ ಅತ್ಯಂತ ವೈಯಕ್ತಿಕ ಫೋಟೋಗಳನ್ನು ತೆಗೆದುಕೊಳ್ಳುವುದು ಮತ್ತು ಪ್ರಸಾರ ಮಾಡುವುದು, ಇದು ಅಪರಾಧವೆನ್ನಿಸಿಕೊಳ್ಳುತ್ತದೆ. ಇದಕ್ಕೂ ಸಹ ಮೂರು ವರ್ಷಗಳವರೆಗೆ ಶಿಕ್ಷೆ ಇದೆ. ಈ ಎಂಟು ಆರೋಪಗಳನ್ನು ಅಕ್ಯೂಸ್ಡ್ ಮೇಲೆ ಮಾಡಲಾಗಿತ್ತು. ಮಾಡಿದವರು ಯಾರು? ನಲವತ್ತೇಳು ವರ್ಷದ ಮಹಿಳೆ. ಈ ಮಹಿಳೆಯ ಕಂಪ್ಲೇಂಟ್ ಏನು ಕಂಪ್ಲೇಂಟ್ ಏನು ಅಂತ ತಿಳ್ಕೊಂಡ್ರೆ ಈ ಎಲ್ಲ ಸೆಕ್ಷನ್ಗಳನ್ನು ಯಾಕೆ ಚಾರ್ಜ್ ಶೀಟ್ನೊಳಗೆ ಸೇರಿಸಿದ್ರು ಅನ್ನೋದು ನಮಗೆ ಗುರ್ತಾಗ್ತೈತಿ. ಈ ಮಹಿಳೆಯ ಕಂಪ್ಲೇಂಟ್ ಏನಪ್ಪ ಅಂದ್ರೆ, ಈ ಮಹಿಳೆಯನ್ನು ಅಕ್ಯೂಸ್ಡ್ ತನ್ನ ಅಧೀನದಲ್ಲಿರುವ ಮನೆಯಲ್ಲಿ ಕರೆಸಿ ಮಾನಭಂಗ ಮಾಡಿದ್ದು ಅಷ್ಟೇ ಅಲ್ಲ, ಪದೇ ಪದೇ ಮಾನಭಂಗ ಮಾಡಿದ್ದು, ಒತ್ತಾಯಪೂರ್ವಕ ವಿವಸ್ತ್ರಳಾಗುವಂತೆ ಮಾಡಿದ್ದು ಮತ್ತು ತನ್ನ ವೈಯಕ್ತಿಕ ಚಿತ್ರಗಳನ್ನು ನನ್ನ ತನ್ನ ಒಪ್ಪಿಗೆ ಇಲ್ಲದೆಯೇ ತೆಗೆದುಕೊಂಡಿರುವುದು ಮತ್ತು ಅವುಗಳನ್ನು ಪ್ರಸಾರ ಮಾಡಿರುವುದು, ಇವೆಲ್ಲ ಈ ನಲವತ್ತೇಳು ವರ್ಷದ ಮಹಿಳೆ ಮಾಡಿದ ಆರೋಪಗಳು. ಇನ್ನು ಮೂರನೆಯ ವ್ಯಕ್ತಿ, ಈ ಪ್ರಕರಣದಲ್ಲಿ ಬರುವ ಮೂರನೆಯ ವ್ಯಕ್ತಿ W one Karthik Gowda, driver. ಇವರು ಅಕ್ಯೂಸ್ಡ್ನ ಡ್ರೈವರ್ ಆಗಿರುತ್ತಾರೆ. ಇವರು ಇವರ ಕಡೆಗೆ ಈ ಅಕ್ಯೂಸ್ಡ್ ಮೊಬೈಲ್ನಲ್ಲಿ ಇದ್ದಂತಹ ಕೆಲ ಚಿತ್ರಗಳು ಬಂದು ಬಿಟ್ಟಿದ್ದವು. ಅವುಗಳನ್ನು ಈತ ಸರ್ಕಾರಕ್ಕೆ ಸಲ್ಲಿಸಿದ್ದ. ಈ ಇನ್ನು ಈ ಪ್ರಕರಣದ ಕಥೆಯನ್ನು ಬಿಂದುಗಳ ರೂಪದಲ್ಲಿ ನೋಡೋಣ. ಇದು ಶುರು ಆಗೋದು ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾರ್ತಿಕ್ ಗೌಡ ಡಬ್ಲ್ಯೂ ಒನ್ ಹಾಸನದ ಹತ್ತಿರ ಸುಮಾರು ಹದಿಮೂರುವರೆ ಎಕರೆಯಷ್ಟು ಭೂಮಿಯನ್ನು ಖರೀದಿಸಿದ್ದರು. ಆ ಭೂಮಿಯನ್ನು ಅಕ್ಯೂಸ್ಡ್ ತನಗೆ ತನ್ನ ಹೆಸರಿಗೆ ಮಾಡುವಂತೆ ಡಬ್ಲ್ಯೂ ಒನ್ನನ್ನು ಕೇಳಿಕೊಂಡರು. ಡಬ್ಲ್ಯೂ ಒನ್ ಒಪ್ಪಲಿಲ್ಲ. ಡಬ್ಲ್ಯೂ ಒನ್ನನ್ನು ಅವನ ಹೆಂಡತಿಯೊಂದಿಗೆ ತಮ್ಮ ತೋಟದ ಮನೆಗೆ ಕರೆಸಿಕೊಂಡು ಅಕ್ಯೂಸ್ಡ್ ಆ ಹದಿಮೂರುವರೆ ಎಕರೆ ಭೂಮಿಯನ್ನು ಕೊಡುವಂತೆ ಇಬ್ಬರನ್ನು ಒತ್ತಾಯ ಮಾಡಿದರು. ಅದು ಕೊಡಬೇಕಾಗಿ ಬಂತು. ಅಂದಿನಿಂದ ಈ ಡಬ್ಲ್ಯೂ ಒನ್ ಅಕ್ಯೂಸ್ಡಿಂದ ದೂರವಾದರು. ಇದು ಎರಡು ಸಾವಿರದ ಇಪ್ಪತ್ತರ ಘಟನೆ. ಮುಂದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಸೆಂಬ್ಲಿ ಇಲೆಕ್ಷನ್ ಬರುತ್ತೆ. ಅಸೆಂಬ್ಲಿ ಇಲೆಕ್ಷನ್, ವಿಧಾನಸಭೆಯ ಇಲೆಕ್ಷನ್ಸ್ಗಳು. ಆವಾಗ ಈ ಅಕ್ಯೂಸ್ಡ್ರಿಗೆ ಡಬ್ಲ್ಯೂ ಒನ್ನ ಅವಶ್ಯಕತೆ ಬೀಳುತ್ತೆ. ಆದ್ದರಿಂದ ಅಕ್ಯೂಸ್ಡ್ ಡಬ್ಲ್ಯೂ ಒನ್ನನ್ನು ಕೇಳಿಕೊಳ್ಳುತ್ತಾರೆ ತನ್ನೊಡನೆ ಬರುವಂತೆ. ಡಬ್ಲ್ಯೂ ಒನ್ ಹೋಗುವುದಿಲ್ಲ. ಅಕ್ಯೂಸ್ಡ್ ಡಬ್ಲ್ಯೂ ಒನ್ನ ಹೊಲವನ್ನು ಅವನಿಗೆ ಮರಳಿ ಕೊಡುತ್ತೇನೆ ಎಂದು ಹೇಳುತ್ತಾರೆ. ಆದರೂ ಡಬ್ಲ್ಯೂ ಒನ್ ಹೋಗುವುದಿಲ್ಲ. ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಜೆ ಡಿ ಎಸ್ಗೆ ಗೆಲುವಾಗುತ್ತೆ. ಜೆ ಡಿ ಎಸ್ನ ವಿರೋಧದಲ್ಲಿ ನಿಂತಹ ಬಿ ಜೆ ಪಿಯ ಕ್ಯಾಂಡಿಡೇಟ್ ಒಬ್ಬರು ಅಡ್ವೊಕೇಟ್ ಆಗಿರುತ್ತಾರೆ. ಅವರನ್ನು ಡಬ್ಲ್ಯೂ ಒನ್ ಸಂಪರ್ಕಿಸಿ ತನ್ನ ಹತ್ತಿರುವ ಹತ್ತಿರವಿರುವ Prajwal ನ ಮೊಬೈಲ್ನಿಂದ ಬಂದಂತಹ ಚಿತ್ರಗಳನ್ನು ಆ ಅಡ್ವೊಕೇಟ್ರಿಗೆ ಕೊಡುತ್ತಾನೆ. ಅಡ್ವೊಕೇಟ್ರು ಅವುಗಳನ್ನು ಹಾಗೆ ಇಟ್ಟುಕೊಳ್ಳುತ್ತಾರೆ. ಮುಂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ M P elections M P elections ಬರ್ತಾರೆ. ಎಂ ಪಿ ಇಲೆಕ್ಷನ್ ವೇಳೆಯಲ್ಲಿ ಅಡ್ವೊಕೇಟ್ ಏನು ಮಾಡ್ತಾರೆ, ತಮ್ಮ ಬಳಿ ಇರುವ ಅಕ್ಯೂಸ್ಡ್ನ ಚಿತ್ರಗಳನ್ನು ಬಿಡುಗಡೆ ಮಾಡಿ ಈ ಅಕ್ಯೂಸ್ಡ್ನ ತೇಜೋವಧೆ ಮಾಡುವ ಪ್ರಯತ್ನ ಮಾಡುತ್ತಾರೆ. ಆದರೂ ಸಹ ಅಕ್ಯೂಸ್ಡ್ ಎಂ ಪಿ ಇಲೆಕ್ಷನ್ನನ್ನು ಗೆಲ್ಲುತ್ತಾರೆ ಮತ್ತು ಎಂ ಪಿಯೂ ಆಗುತ್ತಾರೆ. ಎಂ ಪಿ ಆದ ಮೇಲೆ ಅವರಿಗೆ ಎಲೆಕ್ಷನ್ನಲ್ಲಿ ತಮ್ಮ ಚಿತ್ರಗಳು ಪ್ರಚಾರವಾದದ್ದು ಗೊತ್ತಾಗಿ ಇನ್ನು ತಮ್ಮ ಮೇಲೆ ಈ ಪ್ರಕರಣ ಶುರುವಾಗುತ್ತೆ ಅನ್ನುವುದನ್ನು ಮನಗಂಡು ದೇಶವನ್ನು ಬಿಟ್ಟು ಜರ್ಮನಿಗೆ ಹೋಗುತ್ತಾರೆ. ಇತ್ತ ಈ ಮಹಿಳೆ ಕೊಟ್ಟ ಕಂಪ್ಲೇನೆಂಟನ್ನು ವಿಚಾರಣೆಯನ್ನು ಸರ್ಕಾರ ಒಂದು SIT ಅನ್ನು ನೇಮಿಸುತ್ತೆ. S I T, special investigation. S I ಟಿಯನ್ನು ನೇಮಿಸಿ ಅದಕ್ಕೆ ಈ ಪ್ರಕರಣವನ್ನು ಒಪ್ಪಿಸುತ್ತೆ. ಈ SIT ವಿಚಾರಣೆಯನ್ನು ಶುರು ಮಾಡಿದಾಗ ಅಕ್ಯೂಸ್ಡ್ ಅಂದರೆ Prajwal ಈ ದೇಶದಲ್ಲಿ ಇರುವುದಿಲ್ಲ. ಹಾಗಾಗಿ ವಿಚಾರಿಸಲು ಅವರು ಎಸ್ ಐ ಟಿಗೆ ಸಿಗುವುದಿಲ್ಲ. Prajwal ನ ಮನೆಯವರು Prajwal ನನ್ನು SIT ಮುಂದೆ ಹಾಜರಾಗುವಂತೆ ಕೇಳಿಕೊಳ್ಳುತ್ತಾರೆ. ಆಗ Prajwal ರವರು ಜರ್ಮನಿಯಿಂದಲೇ ತನ್ನ ಮೇಲೆ ರಾಜಕೀಯ ದ್ವೇಷದಿಂದ ಆಪಾದನೆ ಮಾಡಲಾಗಿದೆ, ನನ್ನದೇನೂ ತಪ್ಪಿಲ್ಲ, ಈ ಪ್ರಕರಣದಲ್ಲಿ ನಾನು ನಿರ್ದೋಷಿ ಎಂದು ಹೇಳಿಕೆಯನ್ನು ನೀಡುತ್ತಾರೆ. ಎಸ್ ಐ ಟಿಗೆ Prajwal ರವರು ಜರ್ಮನಿಯಲ್ಲಿ ಇರುವುದು ಗೊತ್ತಾಗುತ್ತೆ. ಆದ್ದರಿಂದ ಎಸ್ ಐ ಟಿಯು ಕಾನೂನಿನ ಅಂತರ್ಗತ ರೆಡ್ ಕಾರ್ನರ್ ನೋಟಿಸ್ ಅನ್ನು ಹೊರಡಿಸಿ ಇಂಟರ್ಪೋಲ್ನ ಸಹಾಯದಿಂದ Prajwal ರಿಗೆ Prajwal ರನ್ನು ಅರೆಸ್ಟ್ ಮಾಡಿ ಕರೆದುಕೊಂಡು ಬರಲು ನೆರವಾಗುವಂತೆ ಕೇಳಿಕೊಳ್ಳುತ್ತಾರೆ. ಆಗ Prajwal ರು ಭಾರತಕ್ಕೆ ಮರಳಿ ಬರಲೇಬೇಕಾಗುತ್ತದೆ. ಅವರು ಮರಳಿ ಬಂದ ತಕ್ಷಣ ಎಸ್ ಐ ಟಿಯವರು ಅವರನ್ನು ಅರೆಸ್ಟ್ ಮಾಡುತ್ತಾರೆ. ಅವರನ್ನು ಅರೆಸ್ಟ್ ಮಾಡಿದ ತಕ್ಷಣ Prajwal ನ ಕುಟುಂಬದವರು ಕಂಪ್ಲೇನೆಂಟನ್ನು ಸಂಪರ್ಕಿಸಿ ಕೇಸನ್ನು ಹಿಂತೆಗೆದುಕೊಳ್ಳುವಂತೆ ನಾನಾ ವಿಧದಿಂದ ಪ್ರಚೋದಿಸುತ್ತಾರೆ. ಇವರು ಕೇಸನ್ನು ಹಿಂತೆಗೆದುಕೊಳ್ಳುವುದಿಲ್ಲ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಸ್ ಐ ಟಿಯವರು ಅಕ್ಯೂಸ್ಡ್ ಮೇಲೆ ಚಾರ್ಜ್ ಶೀಟನ್ನು ಫೈಲ್ ಮಾಡುತ್ತಾರೆ. ಯಾವಾಗ? ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಇದರಲ್ಲಿ ಕಾರ್ತಿಕ್ ಗೌಡ ವಿಟ್ನೆಸ್ನ ಸ್ಟೇಟ್ಮೆಂಟ್ ಸಹ ಇರುತ್ತೆ, ಹೇಳಿಕೆ ಸಹ ಇರುತ್ತೆ. ಈ ಕೇಸ್ನಲ್ಲಿ ಕ್ರಾಸ್ ಎಕ್ಸಾಮಿನೇಷನ್ ನಡೆದಾಗ ಕಂಪ್ಲೇನೆಂಟನ್ನು ಎಂಟು ತಾಸುಗಳವರೆಗೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡಲಾಗುತ್ತೆ. ಅವಳು ಕ್ರಾಸ್ ಎಕ್ಸಾಮಿನೇಷನ್ನಲ್ಲಿ ತನ್ನ ಮೇಲೆ ರೇಪ್ ಆಗಿದೆ, ಪದೇ ಪದೇ ಆಗಿದೆ ಎನ್ನುವುದನ್ನು ಕಡಖಂಡಿತವಾಗಿ ಹೇಳುತ್ತಾಳೆ. ಎಸ್ ಐ ಟಿಯವರು ಈ ಅಕ್ಯೂಸ್ಡ್ನ ಮೊಬೈಲ್ನಲ್ಲಿರುವ ಫೋಟೋಗಳನ್ನು ರೀಕವರ್ ಮಾಡಿಕೊಳ್ಳುತ್ತಾರೆ. Prajwal ರು ತಮ್ಮ ಮೊಬೈಲ್ನಲ್ಲಿ ಇದ್ದಂತಹ ಎಲ್ಲ ಚಿತ್ರ ಮತ್ತು ವಿಡಿಯೋಗಳನ್ನು ಡಿಲೀಟ್ ಮಾಡಿರುತ್ತಾರೆ. ಆದರೆ ಅವುಗಳನ್ನು ರೀಕವರ್ ಮಾಡಿಕೊಳ್ಳಲು ಬರುತ್ತೆ. ಎಸ್ ಐ ಟಿ ಅವರು ಅವರು ಅವುಗಳನ್ನು ರೀಕವರ್ ಮಾಡಿಕೊಂಡು ಅವುಗಳನ್ನು ಲ್ಯಾಬೊರೇಟರಿಗೆ ಕಳಿಸಿ ಕೂಲಂಕುಷ ಪರೀಕ್ಷೆಗೆ ಒಳಪಡಿಸುತ್ತಾರೆ ಮತ್ತು ಅವುಗಳ ಸ್ಕ್ರೀನ್ಶಾಟ್ಗಳನ್ನು ತೆಗೆದುಕೊಂಡು ಹೆಚ್ ಡಿ ಎ ಕನ್ವರ್ಟ್ ಮಾಡಿ ಆ ಹೆಚ್ ಡಿ ಫೋಟೋಗಳನ್ನು ಉಪಯೋಗಿಸಿ ಏನ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡುತ್ತಾರೆ. ಈ ತೆರನಾದ ಮೆಡಿಕಲ್ ಎಕ್ಸಾಮಿನೇಷನ್ ಇದೇ ಮೊದಲ ಬಾರಿ ಭಾರತದಲ್ಲಿ ಮಾಡಲ್ಪಟ್ಟಿದೆ. ಇದರಲ್ಲಿ ಏನೇ ಆ ಕೃತ್ಯವನ್ನು ಮಾಡಿದ್ದು ಅನ್ನುವುದು ಸಾಬೀತಾಗುತ್ತದೆ. ಈ ಎಲ್ಲ ಸಾಕ್ಷ್ಯಗಳನ್ನು ನ್ಯಾಯಾಲಯಕ್ಕೆ S I T ಸಲ್ಲಿಸುತ್ತೆ, karnataka ಜನಪ್ರತಿನಿಧಿಗಳ ನ್ಯಾಯಾಲಯ. ನ್ಯಾಯಾಲಯ ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಜ್ವಲ್ರನ್ನ ಅಪರಾಧಿ ಅಂತ ಅಂದರೆ ತೀರ್ಪು ನೀಡುತ್ತೆ. ಆಗಸ್ಟ್ ಎರಡನೇ ತಾರೀಕು ಆತನ ಮೇಲೆ ಶಿಕ್ಷೆಯನ್ನು ವಿಧಿಸುತ್ತೆ. ಸುಮಾರು ಹನ್ನೊಂದು ಲಕ್ಷಗಳವರೆಗೆ ದಂಡ ಮತ್ತು ಜೀವಾವಧಿ ಶಿಕ್ಷೆ. ಉಳಿದ ಜೀವನ ಪೂರ್ತಿ ಈ Prajwal ಅಂದರೆ ಅಕ್ಯೂಸ್ಡ್ ಜೈಲಿನಲ್ಲೇ ಕಳೆಯಬೇಕು ಎಂದು ತೀರ್ಪನ್ನು ನೀಡುತ್ತೆ. ಈ ತೆರನಾದ ಅತ್ಯಂತ ತೀವ್ರವಾಗಿ ಬಂದಂತಹ ತೀರ್ಪು ಈಗ ಪ್ರಜ್ವಲ್ರಿಗೆ ಇರುವ ದಾರಿ, ಮುಂದಿನ ದಾರಿ ಏನು? ಹೈಕೋರ್ಟ್ಗೆ ಹೋಗುವುದು. ಅಲ್ಲಿಯೂ ಸೋತರೆ supreme court ಗೆ ಹೋಗಲು ಸಹ ಅವಕಾಶವಿದೆ. ಅಂದರೆ ಹೈಕೋರ್ಟ್ಗೆ ಹೋಗಲಿಕ್ಕೆ ಇವ್ರಿಗೆ ಸಾಧ್ಯವಾಗುತ್ತಾ? ಹೈಕೋರ್ಟ್ ಅಂದರೆ ಉಚ್ಚ ನ್ಯಾಯಾಲಯದಲ್ಲಿ ಕ್ವಶನ್ ಆಫ್ ಲಾ ಮತ್ತು ಕ್ವಶನ್ ಆಫ್ ಫ್ಯಾಕ್ಟ್ ಅಂಥೇಳಿ ಪರಿಗಣಿಸಿ ಕ್ವಶನ್ ಆಫ್ ಲಾಗೆ ಹೆಚ್ಚು ಮಹತ್ವವನ್ನು ಕೊಡುತ್ತಾರೆ. ಅತ್ಯಂತ ಕೆಲವೇ ಕೆಲವು ಕೇಸುಗಳಲ್ಲಿ ಕ್ವಶನ್ ಆಫ್ ಫ್ಯಾಕ್ಟನ್ನು ಸಹ ಪರಿಗಣಿಸಬಹುದು. ಕ್ವಶನ್ ಆಫ್ ಲಾನ ಅಂತರ್ಗತ ಏನಾದರೂ ಲೋಪವಿದ್ದರೆ ಅಂತಹ ಪ್ರಕರಣಗಳನ್ನು ವಿಚಾರಣೆಗೆ ಮಾನ್ಯ ಮಾಡುತ್ತಾರೆ ಮತ್ತು ವಿಚಾರಣೆಯನ್ನು ನಡೆಸುತ್ತಾರೆ ಕೂಡ. ಹಾಗಾದರೆ ಈ ಪ್ರಜ್ವಲ್ರ ಕೇಸ್ನಲ್ಲಿ karnataka ದ ಹೈಕೋರ್ಟ್ನಲ್ಲಿ ಮಾನ್ಯವಾಗುವಂತಹ ವಿಷಯಗಳು ಇವೆಯಾ? ಖಂಡಿತವಾಗಿಯೂ ನಾನು ವಕೀಲನಾಗಿ ಹೇಳುತ್ತೇನೆ, ಈ ಪ್ರಕರಣ ಹೈಕೋರ್ಟ್ನಲ್ಲಿ ಮಾನ್ಯವಾಗುತ್ತೆ. ನೋಡೋಣ ಹೈಕೋರ್ಟ್ನಲ್ಲಿ ಏನಂತ ತೀರ್ಪು ಬರುತ್ತೆ ಮುಂದೆ ನಾವು ನೀವು ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ.